ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಹಸಿರು, ಹಚ್ಚ ಹಸಿರು ಗಿಡವನ್ನು. ತಕ್ಷಣ ನೋಡಿದ್ರೆ ಇದು ಈರುಳ್ಳಿ ಇರಬಹುದೇನೋ ಅನ್ನೋ ಹಾಗೆ ಭಾಸ ಆಗ್ತಾ ಇದೆ ಅಲ್ವಾ? ಆದರೆ ಇದು ಖಂಡಿತ ಈರುಳ್ಳಿ ಅಲ್ಲ, ಇದು ಸುಗಂಧರಾಜದ ಗಿಡಗಳು, ಕುಡಿಗಳು. ಅದು ನಾನು ಒಂದೊಂದು ಪಾಟ್ಗೆ ಎರಡೆರಡು ಗಡ್ಡೆಗಳನ್ನು, ಸುಗಂಧರಾಜದ ಗಡ್ಡೆಗಳನ್ನು ನೆಟ್ಟಿದ್ದೆ. ಇನ್ನೂ ಒಂದು ವರ್ಷ ಆಗಿಲ್ಲ, ಅಷ್ಟರಲ್ಲಿ ಇದು ಬಹಳ ಚೆನ್ನಾಗಿ ಬೇರು ಬಿಟ್ಟು ಬಹಳ ಚೆನ್ನಾಗಿ ಬಂದಿದೆ ನೋಡಿ. ಇಲ್ಲಿ ಸಣ್ಣ ಕುಡಿ ಬರ್ತಾ ಇದೆ. ಸುಮಾರು ಇಲ್ಲಿ 9 ಕುಡಿಗಳು ಬಂದಿದೆ ಒಂದೇ ವರ್ಷ, ಇನ್ನೂ ವರ್ಷ ಆಗಿಲ್ಲ, ಅಷ್ಟರಲ್ಲಿ ಎಷ್ಟೊಂದು ಕುಡಿಗಳು ಬಂದಿವೆ ನೋಡಿ. ಇದಕ್ಕೆ ಹೆಚ್ಚಿನ ನೀರೇನು ಬೇಕಾಗೋದಿಲ್ಲ, ಕಡಿಮೆ ನೀರು ಸಾಕಾಗುತ್ತೆ ನೋಡಿ. ಇದರಲ್ಲಿ 12 ಕುಡಿಗಳು ಬಂದಿದೆ ನೋಡಿ. 1, 2, 3, 4, 5, 6, 7, 8, 9, 10, 11, 12 ಕುಡಿಗಳು ಬಂದಿದೆ. ಇದರಲ್ಲಿ ಒಂದೇ ಒಂದು ಹೂವನ್ನು ಬಿಟ್ಟಿತ್ತು, ಅಂದರೆ ಒಂದೇ ಹೂವಿನ ಈ ಥರ ಕಡ್ಡಿ. ಇದು ದೊಡ್ಡದಾಗುತ್ತೆ. ಒಂದು ಗೊಂಚಲು ಹೂಗಳಲ್ಲಿ ಸುಮಾರು 8, 10, 12 ಹೂಗಳಿರುತ್ತೆ, ಒಂದಾದ ಮೇಲೆ ಒಂದೊಂದು ಹೂಗಳು. ಅದಾದ ನಂತರ ಅದು ಒಣಗಿ ಪಕ್ಕದಲ್ಲಿ ಸಾಕಷ್ಟು ಕುಡಿಗಳು ಒಡೆಯುತ್ತೆ. ಇದರಲ್ಲೂ ಅಷ್ಟೇ 9 ಕುಡಿಗಳು, ಹೊಸ ಕುಡಿಗಳು ಬಂದಿದೆ ನೋಡಿ. 9 ಹೊಸ ಮರಿಗಿಡಗಳು ಹುಟ್ಟಿದೆ. ನಾನು ಏನನ್ನು ಹಾಕಲ್ಲ ಇದಕ್ಕೆ, ತೆಂಗಿನಕಾಯಿಯ ನಾರನ್ನು ಹಾಕ್ತೇನೆ. ತೆಂಗಿನ ನಾರು, ಕೊಕೊಪೀಟ್ ಅಂತ ಏನು ಹೇಳ್ತೀರಾ ಅದನ್ನು ಸ್ವಲ್ಪ ಪುಡಿ ಮಾಡಿ ಹಾಕ್ತೇನೆ. ಮತ್ತು ಒಣಗಿದ ಎಲೆಗಳನ್ನು ನಾನು ತಂದು ಹಾಕ್ತೇನೆ ಅಷ್ಟೇ. ತರಗೆಲೆ ಗೊಬ್ಬರ ಅಂತ ಹೇಳ್ತೇವೆ, ತೆಂಗಿನ ನಾರು ಮತ್ತು ತರಗೆಲೆ ಅಷ್ಟನ್ನೇ ನಾನು ಹಾಕೋದು. ಮಣ್ಣನ್ನು ಚೇಂಜ್ ಮಾಡಿಲ್ಲ ನಾನು. ಇದು ಒಂದು ಹೂ ಬಿಟ್ಟ ಮೇಲೆ ಮತ್ತೆ ಬದಲಾಯಿಸೋಣ ಅಂಥೇಳಿ ಹಾಗೇ ಬಿಟ್ಟಿದ್ದೇನೆ ಅಷ್ಟೇ. ನೀರು ಮತ್ತು ಕೊಕೊಪೀಟ್ ಮತ್ತು ತರಗೆಲೆಗಳನ್ನು ನಾನು ಹಾಕ್ತೇನೆ ಆಗಾಗ. ಇದು ಹೀಗೆ ಎಷ್ಟು ಚೆಂದ ಬಂದಿದೆ ನೋಡಿ, ನೀವು ನೋಡ್ತೀರಿ, ಭಾಳ ಚೆನ್ನಾಗಿ ಬಂದಿದೆ. ಹೂಗಳನ್ನು ನಾನು ತೋರಿಸಿದ್ದೇನೆ ಶಾರ್ಟ್ಸ್ ಮಾಡಿ. ಪಾಟ್ಗಳಲ್ಲಿ ನಾವು ಸುಗಂಧರಾಜವನ್ನು ಬೆಳ್ಕೊಳ್ಬಹುದು. ಸುಮಾರು 3 ವರ್ಷದಿಂದ 4 ವರ್ಷಗಳ ಕಾಲ ಒಂದೇ ಗಿಡ ಇರುತ್ತೆ ಅದು, ಅದೇ ಪಾಟಲ್ಲಿ. ಅದು ಜಾಸ್ತಿ 8, 10, 20 ಗಡ್ಡೆಗಳು ಅಥವಾ ಸಣ್ಣ ಸಣ್ಣ ಚಿಗುರುಗಳು ಬಂದಾಗ ನೀವು ಹೂ ಬಿಟ್ಟ ಆದಮೇಲೆ ನೀವು ಅವುಗಳನ್ನು ಪಾಟ್ಗಳನ್ನು ಜಾಸ್ತಿ ಮಾಡ್ಕೊಳ್ಳಿ. ಆಗ ಇನ್ನೊಂದಷ್ಟು ಪಾಟ್ಗಳಾಗುತ್ತೆ. ಹೂ ಬಿಟ್ಟಾಗ ನೋಡೋದಕ್ಕೆ ಚೆಂದ. ಇದು ನಾಟಿ ಸುಗಂಧರಾಜ, ಫಾರಂ ಸುಗಂಧರಾಜ ಅಂತಲೂ ಇರುತ್ತೆ.
ಇದಕ್ಕೆ ಬಿಳಿ ಸೀಡೆ ಒಂದು ಬಂದಿತ್ತು ಆರಂಭದಲ್ಲಿ, ಗಿಡ ಒಣಗೋಗ್ತಾ ಇತ್ತು. ಬಿಳಿ ಸೀಡೆ ಅಂತ ಹೇಳಿದರೆ ಇಡೀ ಬೆಳ್ಳಗೆ ಇರುತ್ತೆ, ಮಧ್ಯದ ಈ ಸುಳಿಗಳನ್ನು ಅದು ತಿಂದುಬಿಡುತ್ತೆ. ಸುಳಿ ಏನಿದೆ ಅದರ ಮಧ್ಯಭಾಗದಲ್ಲಿ ಇರ್ತಕ್ಕಂಥ ಇಲ್ಲಿ ಕುಡಿಗಳನ್ನು ತಿಂದ್ಕೊಂಡ್ಬಿಡುತ್ತೆ ಅದು ಬಿಳಿಯ ಸೀಡೆಗಳು. ಹಾಗಾಗಿ ಅದು ಎಲ್ಲ ಗಿಡಗಳು ಹೋಗೇ ಬಿಡ್ತು ನಂದು, ಇನ್ನೇನು ಹೊರಟೋಯ್ತು ಅನ್ನೋ ಅಷ್ಟರಲ್ಲಿ ನಾನು ಟೆರೇಸ್ ಗಾರ್ಡನ್ ಅಮ್ಮ ಅವರ ವಿಡಿಯೋವನ್ನು ನೋಡಿದೆ. ಅದರಲ್ಲಿ ಅವರು ಹೇಳಿದ ಅರಿಶಿಣವನ್ನು ಹಾಕಿದ್ರೆ ನೀರಲ್ಲಿ ಕಲಸಿ ಹಾಕಿದಾಗ ಹೋಗುತ್ತೆ ಅಂಥೇಳಿ ಅದೇ ರೀತಿ ಮಾಡಿದೆ ನಾನು. ಮಾಡಿದಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಪುಡಿ ಅರಿಶಿಣವನ್ನು ಹಾಕಿದೆ. ಒಮ್ಮೆ ಒಮ್ಮೆ ಅರಿಶಿಣವನ್ನು ನೀರಲ್ಲಿ ಕಲಸಿ ಸಿಂಪಡಿಸಿದೆ. ಆಗ ತುಂಬ ಚೆನ್ನಾಗಿ ಬಂದಿದೆ. ನೀವು ಏನಾದರೂ ಬಿಳಿ ಹೇನು ಅಥವಾ ಬಿಳಿ ಸೀಡೆ ಅಂತ ಹೇಳಿ ಕರಿತೇವೆ, ಅವುಗಳು ಬಂದರೆ ನೀವು ಅರಿಶಿಣವನ್ನು ನೀರಲ್ಲಿ ಕಲಸಿ ಹಾಕಿ ಖಂಡಿತ ಗಿಡಗಳಿಗೆ ಒಂದು ಒಳ್ಳೆಯ ಆರೋಗ್ಯಕರ ರೀತಿಯಲ್ಲಿ ಬೆಳೀತವೆ ಆಗ ಗಿಡಗಳು. ಇಲ್ಲಾಂದರೆ ಸುಳಿ ಹೋಗಿಬಿಡುತ್ತೆ, ಎಲ್ಲ ಖಾಲಿ ಆಗಿಬಿಟ್ಟಿತ್ತು ಪಾಟು. ಮುಂದೆ ಅರಿಶಿಣದ ಒಂದು ನೀರನ್ನು ಹಾಕಿದ ಮೇಲೆ ಎಷ್ಟು ಚಂದವಾಗಿ ಅದು ಗಡ್ಡೆಯಿಂದ ಚಿಗುರೊಡೆದಿದೆ. ಧನ್ಯವಾದ ಟೆರೇಸ್ ಗಾರ್ಡನ್ ಆ್ಯಂಡ್ ರೆಸಿಪಿ ಅಮ್ಮ ಅವರಿಗೆ ತುಂಬ ಹೃದಯದ ಧನ್ಯವಾದ. ಅವರಿಂದ ಇವತ್ತು ಈ ಗಿಡಗಳು ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಅವರ ಒಂದು ಏನು ಟಿಪ್ಸನ್ನು ಕೊಡ್ತಾರೆ ಅವುಗಳನ್ನು ನೋಡಿ ನಾನು ಈ ಗಿಡಗಳನ್ನು ಬೆಳೆಸಿದೆ. ಚೆಂದ ಬಂದಿದೆ ನೋಡಿ ಗಿಡಗಳು. ನೀವು Sugandha Raaja ಗಿಡಗಳನ್ನು ಮನೆಯಲ್ಲಿ ಬೆಳೆಸಿ, ಅದರಲ್ಲೂ ನಾಟಿ ಸುಗಂಧರಾಜವನ್ನು ಒಂದೆರಡು ಗಡ್ಡೆಗಳನ್ನು ತಂದು ಹಾಕಿದ್ರೆ ಖಂಡಿತ 3-4 ವರ್ಷ ಅದು ಚೆನ್ನಾಗಿರುತ್ತೆ. ಆಮೇಲೆ ನೀವು ಅದನ್ನು ಹೆಚ್ಚಿಸ್ಕೊಳ್ಬಹುದು. ನಮಸ್ಕಾರ.